ಯಾರು ಸ್ನಾನ ಮಾಡ್ತಾರೆ ಚಳಿಗೆ ಸಾಲಿ.
ಕಂದ, ಇಲ್ಲಿ ಬಾ.
ಹಾ ಹಾ,
ಸ್ವರ್ಗಕ್ಕೆ ಹೋಗ್ತೀಯೋ ನರ್ಕಕ್ಕೆ ಹೋಗ್ತೀಯೋ?
ನಂಗೆ ಸ್ನಾನಕ್ಕೆ ಹೋಗಿ ಬರುತ್ತೆ. ನಾ ಸ್ನಾನಕ್ಕೆ ಹೋಗ್ತಾ ಇದ್ದೆ, ಇದೇನಿದು?
ಅಯ್ಯೋ, ಚಳಿಗೆ ನಿನ್ನ ಆತ್ಮ ಬಾಡಿಯಿಂದ ಹೊರಗೆ ಬಂದ್ಬಿಟ್ಟಿದೆ ಕಂದ.
ಹಾ,
ಟ್ಯಾಪ್ ಆನ್ ಮಾಡ್ಲಿಕ್ಕೆ ಹೋಗಿ ಶವರ್ ಆನ್ ಮಾಡಿದ್ಯಾ ದೋಸ್ತ ನೀನು. ತಣ್ಣೀರು ಯಾವುದು ಬಿಸಿನೀರು ಯಾವುದು ಅಂತ ನೋಡ್ಕೊಂಡು ಆನ್ ಮಾಡಬಾರ್ದಾ?
ಅಯ್ಯಯ್ಯೋ, ಈಗ ಎಂತ ಮಾಡ್ಲಿ?
ನೋಡಿ ಈಗ ಅಲ್ಲಿ ನಿನ್ನ ಬಾಡಿ ಹೇಗೆ ಚಳಿಗೆ ಶಟ್ಕೊಂಡು ಬಿದ್ದುಬಿಟ್ಟಿದೆ.
ಅಯ್ಯೋ, ನೀರಾದ್ರೂ ಬಂದ್ ಮಾಡ್ರಿ.
ನಿನ್ನೆಲ್ಲ ಅಷ್ಟೆಲ್ಲ ತಡ್ಕೊಳಕ್ ಶಕ್ತಿ ಇದ್ರೆ ನಿನ್ನನ್ನು ಇನ್ನೊಮ್ಮೆ ಭೂಲೋಕಕ್ಕೆ ಕಳಿಸ್ತೇನೆ. ಆದ್ರೆ ಯೋಚನೆ ಮಾಡು, ಅಲ್ಲಿ ತುಂಬಾ ಚಳಿ ಇದೆ. ಆ ಚಳಿ ತಡ್ಕೊಳ್ಳೋ ಶಕ್ತಿ ನಿನ್ ದೇಹಕ್ಕಿಲ್ಲ. ರಿಸ್ಕ್ ತಗೊಳ್ತೀಯಾ?